ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಈ ದಿನ ನನ್ನ ಜೀವನದಲ್ಲಿ ಬಾಬಾರವರು ನಡೆಸಿದ ಪವಾಡ ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಿ ಸ್ನೇಹಿತರೆ. ಇವತ್ತು ಭಾನುವಾರ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋ ಕೆಲಸನ ನಾನು ಇಟ್ಕೊಂಡಿರ್ತೀನಿ ಇವತ್ತು ಹೆಚ್ಚಾಗಿ. ನನಗೆ ಇವತ್ತು ತುಂಬ ಸಮಯ ಸಿಗುತ್ತಲ್ಲ, ಹಾಗಾಗಿ ಮಾಡ್ತಾ ಇದ್ದೆ. ಹಾಗೆ ಬೆಳಗ್ಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೇನು ಕೊನೆಯದಾಗಿ ಪಾತ್ರೆ ತೊಳೆದು ಬಿಡೋಣ ಅಂತೇಳಿ ಪಾತ್ರೆ ತೊಳೆಯಲಿಕ್ಕೆ ಕೂತ್ಕೊಂಡಿದ್ದೆ. ದಿಢೀರನೆ ನಾನು ಪಾತ್ರೆ ತೊಳೆಯೋ ಜಾಗಕ್ಕೆ ಒಬ್ಬರು ನಡ್ಕೊಂಡು ಬಂದರು. ಒಂದು ಹುಡುಗಿ ಬಂದ್ಲು. ಅವಳು ನೋಡ್ತಿದ್ದ ಹಾಗೆ ನಾನು ನೀನು ಯಾರು ಅಂತ ಕೇಳಿದೆ. ಹಾಗೆ ನನಗೆ ಗೊತ್ತಾಗ್ಬಿಡ್ತು, ಇವಳು ಅವಳ ಮುಖ ನೋಡ್ತಿದ್ದಾಗೆ ನಂಗೆ ಗೊತ್ತಾಗ್ಬಿಡ್ತು ಇವಳು ಬೆಳಗ್ಗೆ ಫೋನ್ ಮಾಡ್ದವಳು, ಇವಳೇ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ನನ್ಗೆ ಅನ್ನಿಸ್ತು. ನಿನಗೆ ಯಾ ನಿನಗೆ ಹೇಗೆ ಗೊತ್ತಾಯ್ತು ನಮ್ಮ ಮನೆಯ ಅಡ್ರೆಸ್ಸು ಅಂತ ಕೇಳಿದೆ ಅವಳಿಗೆ. ಅವಳು ಒಂದ್ಸರಿ ನನಗೆ ಶಿರಡಿಗೆ ಹೋದಾಗ ಅವಳು ಶಿರಡಿಗೆ ಹೋದಾಗ ನನಗೆ ಪ್ರಸಾದವನ್ನ ಕೊರಿಯರ್ ಮಾಡಿದ್ಲು. ಆಗ ನಾನು ಅವಳಿಗೆ ಅಡ್ರೆಸ್ ಕೊಟ್ಟಿದ್ದೆ. ಅದೇ ಅಡ್ರೆಸ್ಸನ್ನ ಆಧಾರವಾಗಿಟ್ಕೊಂಡು ಅವಳು ಇವತ್ತು ನಮ್ಮ ಮನೆಗೆ ಬಂದಿದ್ಲು. ಅಳ್ತಾ ಅಳ್ತಾ ಹೇಳಕ್ ಶುರು ಮಾಡಿದ್ಲು, ಅಮ್ಮ ನನಗೆ ನಿಮ್ಮನ್ನ ನೋಡ್ಬೇಕು ಅಂತ ಆಸೆ ಆಗಿತ್ತು ಆಗಿತ್ತು ಹಾಗೆ ಬಾಬಾರವರನ್ನ ನಾನು ಏನೋ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು, ಅದಕ್ಕೆ ನನಗೆ ಉತ್ತರ ಬೇಕಾಗಿತ್ತು, ಅದಕ್ಕೆ ನಾನು ನಿಮ್ಮ ಹತ್ರನೇ ಬಂದಿದ್ದೀನಿ, ನೀವೇ ನನಗೆ ಸಮಾಧಾನ ಮಾಡಬೇಕು, ಹಾಗೆ ನನ್ನ ಪ್ರಶ್ನೆಗೆ ಉತ್ತರವನ್ನ ಬಾಬಾರವರ ಪ್ರಸಾದದ ಮೂಲಕ ನನಗೆ ಕೊಡಿಸ್ಬೇಕು ಅಂತ ಹೇಳಿದ್ಲು.
ಅವಳು ಸಂತೋಷದಿಂದ ಹೋಗ್ತಾಳೆ.
ನಾನು ಕೈ ತೊಳ್ಕೊಂಡು ಒಳಗಡೆ ಕರ್ಕೊಂಡು ಬಂದೆ, ಕೂರಿಸ್ದೆ. ಅವ್ರ ಅತ್ತೆನೂ ಜೊತೆಗೆ ಬಂದಿದ್ರು. ನನಗೆ ಅವ್ರ ಅತ್ತೆ ಅಂತ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಅವ್ರು ಅಷ್ಟು ಪ್ರೀತಿ ಕಾಳಜಿಯನ್ನ ಅವಳ ಬಗ್ಗೆ ವಹಿಸ್ತಾ ಇದ್ರು. ಮಾತಾಡ್ತಾ ಮಾತಾಡ್ತಾನೆ ನನಗೆ ಗೊತ್ತಾಗಿದ್ದು ಅವರು ಅಮ್ಮ ಅಲ್ಲ ಅತ್ತೆ ಅಂತ. ಸ್ನೇಹಿತರೆ, ಅಂತ ಅತ್ತೆ ಅಂತ ಗಂಡ ಸಿಗ್ಬೇಕಾದ್ರೆ ಅವಳು ನಿಜವಾಗ್ಲೂ ಅದೃಷ್ಟ ಮಾಡಿದಾಳೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಅವಳ ಮೇಲೆ ಸಂಪೂರ್ಣವಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟೊಂದು ಒಳ್ಳೆಯ ವ್ಯಕ್ತಿತ್ವದವರು ಅವಳ ಅತ್ತೆ ಮತ್ತು ಗಂಡ ಸ್ನೇಹಿತರೆ. ಯಾಕಂದ್ರೆ ಒಬ್ಬ ಮನುಷ್ಯನನ್ನ ನೋಡಿದ್ರೆ, ಅವ್ರ ಜೊತೆಗೆ ಮಾತಾಡಿದ್ರೆ ಸ್ವಲ್ಪ ಕ್ಷಣಗಳಲ್ಲೇ ನಾವು ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಅಳಿಬೋದು ಸ್ನೇಹಿತರೆ. ಯಾಕಂದ್ರೆ ಅವ್ರ ಅತ್ತೆ ಆ ಅವ್ರ ಅತ್ತೆ ಕಾರಲ್ಲಿ ಅವಳನ್ನ ಕರ್ಕೊಂಡ್ ಬಂದಿದ್ದು ಅಲ್ವಾ. ಇನ್ನೊಬ್ರಾಗಿದ್ರೆ ಖರ್ಚಾಗತ್ತೆ, ಹಾಗಾಗತ್ತೆ, ಫೋನಲ್ಲೇ ಮಾತಾಡು, ಏನಾದ್ರೂ ಕಾರಣ ಹೇಳಿ ಬಿಟ್ಬಿಡ್ಬೋದಿತ್ತು. ಆದ್ರೆ ಅವಳು ಹಠ ಮಾಡಿದಾಳೆ, ನಾನು ಹೋಗ್ಬೇಕು ಇವತ್ತು ಅಮ್ಮನ ಮನೆಗೆ, ಬಾಬಾರವ್ರ ಹತ್ರ ಏನೋ ಪ್ರಸಾದವನ್ನ ನಾನು ಕೇಳ್ಬೇಕು, ಅವ್ರು ಅಲ್ಲೇ ಅದಕ್ಕೆ ಪರಿಹಾರವನ್ನ ಅವರೇ ಕೊಡ್ತಾರೆ, ಅದಕ್ಕೆ ಹೋಗ್ಬೇಕು ಅಂತ ಹಠ ಹಿಡಿದಾಗ ಅವ್ರ ಅತ್ತೆ ಸೊಸೆನ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಅವರು ತುಂಬಾ ಒಳ್ಳೆ ವ್ಯಕ್ತಿತ್ವ ಹೊಂದಿದವರೇ.
ನಂಬಿದ್ದಾಳೆ, ಅವಳನ್ನ ಆಶೀರ್ವಾದ ಮಾಡಪ್ಪ, ಒಳ್ಳೇದು ಮಾಡಪ್ಪ ಅಷ್ಟೇ. ನಿನ್ನ ನಂಬಿದ್ದಾಳೆ, ನೀನೊಂದು ಆಶೀರ್ವಾದ ಮಾಡಿದ್ರೆ ಅವಳಿಗೆ ತುಂಬಾ ಸಂತೋಷ ಆಗುತ್ತೆ ಬಾಬಾ.
ಅವರು ಟೀಚರ್ ಆಗಿದ್ದಾರೆ ಅವ್ರ ಅತ್ತೆ.
ಅವಳ ಮನಸ್ಸಲ್ಲಿರೋ ಖಿನ್ನತೆ ದೂರವಾಗುತ್ತೆ.
ಇವಳು ಇವಳು ಕೂಡ ತುಂಬಾ ಮುಗ್ಧ ಸ್ವಭಾವದವಳು, ತುಂಬಾ ಅಂದ್ರೆ ತುಂಬಾ ಮುಗ್ಧ ಸ್ವಭಾವದವಳು. ಇವಳಿಗೊಂದು ಸಣ್ಣ ಪುಟ್ಟ ಮಗು ಇದೆ, ಎಂಟು ತಿಂಗಳದ್ದು. ಆದ್ರೆ ಇವಳಿಗೆ ಏನ್ ಗೊತ್ತಾ, ಮನೆಯಲ್ಲಿ ಗಂಡನಿಂದಾಗ್ಲಿ ಅತ್ತೆಯಿಂದಾಗ್ಲಿ ಹಾಗೆ ಅಪ್ಪ ಅಮ್ಮ ಇವ್ರು ಯಾರಿಂದನೂ ಸಮಸ್ಯೆ ಇಲ್ಲ ಸ್ನೇಹಿತರೆ. ಅಂದ್ರೆ ಅವಳ ಸಮಸ್ಯೆ ಏನಪ್ಪಾ ಅಂದ್ರೆ ಇವರಿಗೆ ಗಂಡನಿಗಾಗಿರ್ಬೋದು, ಇಲ್ಲವೇ ಮಗುಗಾಗಿರ್ಬೋದು, ಇಲ್ಲವೇ ಅಪ್ಪ ಅಮ್ಮನಿಗೆ ಅಣ್ಣನಿಗಾಗಿರ್ಬೋದು, ಏನಾದ್ರೂ ಸಮಸ್ಯೆ ಆಗ್ಬಿಡತ್ತಾ, ಮುಂದೆ ಇವ್ರ ಜೀವನದಲ್ಲಿ ಏನಾದ್ರೂ ನಡೆದ್ ಬಿಡತ್ತಾ, ಅವ್ರ ಬಗ್ಗೆ ಕಾಳಜಿ ಜಾಸ್ತಿ ಇವಳಿಗೆ. ಅದಕ್ಕೋಸ್ಕರನೇ ಇವಳು ಪದೇ ಪದೇ ಅಳ್ತಾ ಇರ್ತಾಳೆ. ನನಗೂ ಪದೇ ಪದೇ ಫೋನ್ ಮಾಡ್ತಾ ಇದ್ಲು. ನಾನು ಕೂಡ ಫೋನಲ್ಲಿ ತುಂಬಾ ಸಕಾರಾತ್ಮಕವಾಗಿ ಅವಳಲ್ಲಿ ಭರವಸೆಯನ್ನು ತುಂಬಿದ್ದೀನಿ.
ಅವ್ರ ಮೇಲಿಂದ ಹೂ ಬೀಳ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ ರೀ, ಸುಲಭ ಅಲ್ಲ.
ಆ ರೀತಿ ಆಲೋಚನೆ ಮಾಡಬೇಡ, ಬಾಬಾ ನಿನ್ ಜೊತೆಗಿದ್ದಾರೆ, ಬಾಬಾರವರ ನಾಮ ಜಪವನ್ನ ಮಾಡು, ಹಾಗೆ ಅವರ ನಾಮ ಸ್ಮರಣೆಯನ್ನ ಬರಿತಾ ಇರು, ಹಾಗೆ ಪೂಜೆಯನ್ನ ಮಾಡು, ಉದಿಯನ್ನ ನೀರಲ್ಲಿ ಬೆರೆಸ್ಕೊಂಡು ಕುಡಿತಾ ಇರು, ಮನಸ್ಸು ಶಾಂತವಾಗತ್ತೆ, ಹಾಗೆ ಧ್ಯಾನ ಮಾಡು ಬೆಳಗ್ಗೆ ಎದ್ದು ಅಂತ ಹೇಳ್ತಿದ್ದೀನಿ. ಅವಳು ಕೂಡ ಬೆಳಗ್ಗೆ ಎದ್ದು ಧ್ಯಾನ ಎಲ್ಲ ಮಾಡ್ತಾ ಇದ್ದಾಳಂತೆ. ಆದ್ರೂ ಕೂಡ ಅವಳಿಗೆಲ್ಲೋ ಒಂಥರ ಖಿನ್ನತೆ. ಹಾಗಾಗಿ ನಮ್ಮ ಮನೆಗೆ ಬಂದ್ಲು. ಹಾಗೆ ಇವತ್ತು ನಾವು ಪ್ರಾರ್ಥನೆಯನ್ನು ಮಾಡಿದ್ವಿ ಎಲ್ಲರೂ ಸೇರಿ. ನಾವೆಲ್ಲ ಸೇರಿ ಬಾಬಾರವರ ಪೂಜೆಯನ್ನು ಮಾಡಿ ಹಾಗೆ ಸಾಯಿ ಅಷ್ಟಕವನ್ನು ಹೇಳ್ಕೊಂಡ್ವಿ. ಹಾಗೆ ಅವಳ ಪರವಾಗಿ ನಾನು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿದೆ. ಬಾಬಾ ಅವಳಿಗೆ ಅನುಗ್ರಹ ಮಾಡಿ ಆಶೀರ್ವಾದ ಮಾಡಿದರು. ಹಾಗೆ ಹೀಗೆ ಸ್ನೇಹಿತರೆ, ನಾವು ಒಂದು ನಿಮಿಷಗಳ ಕಾಲ ಬಾಬಾರವರ ಎದುರಿಗೆ ಕುಳಿತು ಪ್ರಾರ್ಥನೆಯನ್ನು ಮಾಡ್ಕೊಂಡ್ವಿ. ಹಾಗೆ ಪ್ರಾರ್ಥನಾಷ್ಟಕವನ್ನು ಹೇಳ್ಕೊಂಡು ಮುಗಿಸಿ ಅವಳ ಬಗ್ಗೆ ನಾವು ಕೇಳ್ಕೊಳ್ತಿದ್ದ ಹಾಗೆ ಬಾಬಾರವರು ಅವಳಿಗೆ ಹೂವಿನ ಪ್ರಸಾದ ಕೊಡುವುದರ ಮೂಲಕ ಆಶೀರ್ವಾದ ಮಾಡಿದರು ಸ್ನೇಹಿತರೆ. ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ ಇದೆ ಅಲ್ವಾ ಸ್ನೇಹಿತರೆ. ಅವಳ ಪರವಾಗಿ ಹುಷಾರಾಗ್ತಾಳೆ, ಒಳ್ಳೇದಾಗತ್ತೆ, ಅವಳು ಒಳ್ಳೆ ರೀತಿ ಜೀವನವನ್ನು ಪಡೀತಾಳೆ, ಹಾಗೆ ಅವಳು ತುಂಬ ಓದ್ಕೊಂಡಿದ್ದಾಳೆ, ಹಾಗೆ ಅವಳಿಗೆ ಗೌರ್ಮೆಂಟ್ ಜಾಬ್ ಆಗುತ್ತೆ, ಈ ರೀತಿ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ತಿದ್ದಂಗೆ ಅವಳಿಗೆ ಪ್ರಸಾದ ಕೊಟ್ಟರು ಸ್ನೇಹಿತರೆ ಬಾಬಾರವರು.
ನಾನು ನಿನ್ನ ಜೊತೆಗಿದ್ದೀನಿ, ಯಾವುದೇ ರೀತಿ ಭಯ ಪಡಬೇಡ, ನಾನು ನಿನ್ನ ಜೊತೆಗೆ ಯಾವಾಗಲೂ ಇದ್ದೀನಿ ಅಂತ ಹೇಳಿದರೆ ಸಾಕು ಬಾಬಾ. ಅಷ್ಟಂತೂ ಆಶೀರ್ವಾದ ಮಾಡಿ ಕಳಿಸೋಳನ್ನ. ಅವಳು ನಂಬಿ ಬಂದಿದ್ದಾಳೆ ನಿನ್ನನ್ನು, ನಾನಿದ್ದೀನಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಪ್ಪ. ಸಮಸ್ಯೆಯಲ್ಲೇ ಮುಳುಗಿಸ್ತೀಯೋ, ಸಮಸ್ಯೆಯಿಂದ ನೀನು ಅವಳನ್ನು ಬಿಡಿಸ್ತೀಯೋ, ನಿನಗೇ ಬಿಟ್ಟಿದ್ದು, ನೀನೇ ಆಶೀರ್ವಾದ ಮಾಡಬೇಕು.
ಸ್ನೇಹಿತರೆ, ಒಂದು ಸರಿ ಅಲ್ಲ, ಅವ್ರ ಅತ್ತೆನೂ ಸೊಸೆ ಪರವಾಗಿ ಪ್ರಾರ್ಥನೆ ಮಾಡ್ಕೊಂಡಾಗ ಆವಾಗಲೂ ಬಾಬಾರವರು ಪಾದದ ಮೇಲಿಂದ ಹೂವನ್ನು ಕೊಟ್ಟರು. ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡಾಗ ಬಲಗಡೆಯಿಂದನೇ ಆಶೀರ್ವಾದ ಮಾಡಿದರು. ಹಾಗೆ ಅವಳು ಸಹ ಹಠ ಹಿಡಿದು ಕೂತ್ಕೊಂಡ್ಲು, ನನಗೂ ನೀವು ಆಶೀರ್ವಾದ ಮಾಡಬೇಕು, ಒಂದು ಎಲೆನಾದರೂ ಕೊಡಬೇಕು ಅಂತ ಹೇಳಿ ಅವಳು ಪ್ರಾರ್ಥನೆಯನ್ನು ಮಾಡಿದ್ಲು ಸ್ನೇಹಿತರೆ. ಹಾಗಾಗಿ ಅವಳ ಪ್ರಾರ್ಥನೆಗೆ ಬಾಬಾ ಯಾವ ರೀತಿ ಒಲಿದ್ರು ಅಂದರೆ, ಅವಳು ಕೇಳಿದ ಹಾಗೆ ಅವಳಿಗೆ ತುಳಸಿ ಎಲೆಯನ್ನೇ ಪ್ರಸಾದವಾಗಿ ಕೊಟ್ಟರು ಸ್ನೇಹಿತರೆ. ಈ ರೀತಿ ಅವಳು ತುಂಬ ಸಂತೋಷವಾಗಿ ನಮ್ಮ ಮನೇಲಿ ಇದ್ದಿವತ್ತು ಮಗುವನ್ನು ಕರ್ಕೊಂಡು ಬಂದಿದ್ಲು. ಎಂಟು ತಿಂಗಳು ಮಗು, ಮಗು ಕೂಡ ತುಂಬ ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ. ಅವ್ರ ಅತ್ತೆನೂ ತುಂಬ ಒಳ್ಳೆಯವರು, ಗಂಡನೂ ಒಳ್ಳೆಯವರು ಸ್ನೇಹಿತರೆ. ಅವಳಿಗೂ ಕೂಡ ಮಂತ್ಲಿ ಪೀರಿಯಡ್ಸ್ ಆಗ್ತಿರ್ಲಿಲ್ಲಂತೆ, ಸಮಸ್ಯೆ ಇತ್ತಂತೆ. ಆರು ತಿಂಗಳಿಗೊಂದ್ಸರಿ ಅವಳು ಪೀರಿಯಡ್ಸ್ ಆಗ್ತಿದ್ಲಂತೆ. ಮಕ್ಕಳು ಆಗಲ್ಲ ಅಂತ ಹೇಳಿ ಅಂದ್ಕೊಂಡಿದ್ಲಂತೆ. ಆದರೂ ಕೂಡ ಬಾಬಾನ ಅನುಗ್ರಹ ಆಶೀರ್ವಾದದಿಂದ, ಬಾಬಾನ ಪ್ರಾರ್ಥನೆಯನ್ನು ಮಾಡಿದ್ರಿಂದ ಈಗ ಅವರಿಗೆ ಒಂದು ಮಗು ಆಗಿದೆ. ಹಾಗೆ ಅವಳ ಆಸೆಯಂತೆ ಇನ್ನೊಂದು ಮಗು ಕೂಡ ಬಾಬಾರವರು ಅನುಗ್ರಹಿಸ್ತಾರೆ ಅಂತೇಳಿ ಬಾಬಾರವರೇ ಅವಳಿಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಸ್ನೇಹಿತರೆ. ಖಂಡಿತ ಅವಳಿಗೆ ಇನ್ನೊಂದು ಮಗು ಆಗೇ ಆಗುತ್ತೆ. ಅವಳ ಇಚ್ಛೆಯನ್ನು ಬಾಬಾ ಖಂಡಿತ ನೆರವೇರಿಸ್ತಾರೆ ಸ್ನೇಹಿತರೆ. ಈ ರೀತಿ ಇವತ್ತು ಅದ್ಭುತವಾದ ರೀತಿಯಲ್ಲಿ ಒಂದು ಚಮತ್ಕಾರ ಅಂತಲೇ ಹೇಳ್ಬೋದು. ನಾನಂತೂ ನನ್ನ ಜೀವನದಲ್ಲಿ ನಿರೀಕ್ಷೆನೇ ಮಾಡಿರಲಿಲ್ಲ ಈ ರೀತಿನೂ ಒಂದು ದಿನ ಬರುತ್ತೆ ಅಂತ ಹೇಳಿ. ಆ ರೀತಿಯಾಗಿ ಅವಳು ಬಂದು ಇವತ್ತು ಇದ್ದಕ್ಕಿದ್ದ ಹಾಗೆ ಬಾಬಾರವರ ಪೂಜೆಯನ್ನು ನಮ್ಮ ಮನೆಯಲ್ಲಿ ಮಾಡಿ, ಬಾಬಾರವರ ಪೂಜೆಯನ್ನು ಮಾಡಿದ್ಲು ಅನ್ನೋದಕ್ಕಿಂತ ಬಾಬಾರವರು ಇವತ್ತು ಅವಳಿಂದ ಈ ರೀತಿ ಪೂಜೆಯನ್ನು ಸ್ವೀಕರಿಸಬೇಕು ಅಂತೇಳಿ ಅವ್ರ ಇಚ್ಛೆ ಆಗಿತ್ತು. ಹಾಗಾಗಿ ಅವಳು ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಯಿತು. ಯಾಕಂದರೆ ಯಾವ ಋಣ ಇಲ್ಲದೆ ಯಾರು ಎಲ್ಲಿಗೂ ಹೋಗೋದಿಲ್ಲ. ಹಾಗೆ ಯಾರ ಮನೆಯಲ್ಲೂ ಒಂದು ಲೋಟ ನೀರನ್ನು ಕುಡಿಲಿಕ್ಕೂ ಸಾಧ್ಯ ಇಲ್ಲ, ಅನ್ನನೂ ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಎಲ್ಲದೂ ಇಲ್ಲಿ ಕರ್ಮಕ್ಕನುಸಾರವಾಗಿ ಪೂರ್ವ ನಿರ್ಧಾರಿತವಾಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಾವು ಇಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತೀವಿ. ಅದು ಎಷ್ಟು ಸತ್ಯವಾಗಿತ್ತು ಮಾತು ಅಂದರೆ, ಅರ್ಥಗರ್ಭಿತವಾಗಿದೆ ಅಂದರೆ ಆ ಮಾತು ಇವತ್ತು ನಮ್ಮ ಮನೆಯಲ್ಲಿ ನಡೆದಿರೋ ವಿಚಾರವೇ ಸಾಕ್ಷಿಯಾಗಿ ನಿಂತಿದೆ ಸ್ನೇಹಿತರೆ. ಬಾಬಾರವರು ನಿಜವಾಗ್ಲೂ ಕರುಣಾಮಯಿ, ದಯಾಮಯಿ. ಒಮ್ಮೆ ಅವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದರೆ ಯಾವ ರೀತಿ ಅವರು ತಮ್ಮತ್ತ ತನ್ನ ಭಕ್ತರನ್ನು ಸೆಳೀತಾರೆ ಅಂತೇಳಿ ಇದೇ ಸಾಕ್ಷಿಯಾಗಿತ್ತು ಸ್ನೇಹಿತರೆ. ಅದರಲ್ಲೂ ಇವತ್ತು ಅವರು ನಮ್ಮ ಮನೆಗೆ ಒಂದು ಅದ್ಭುತವಾದ ರೀತಿಯಲ್ಲಿ ಅವಳನ್ನು ಕರೆಸ್ಕೊಂಡು ಆಶೀರ್ವಾದ ಮಾಡಿದ್ರಲ್ಲ, ಅದನ್ನು ನೋಡಿ ನನಗೆ ಅತ್ಯದ್ಭುತವಾದ ಆಶ್ಚರ್ಯನೂ ಆಯಿತು, ಬಹಳ ಸಂತೋಷನೂ ಆಯಿತು ಸ್ನೇಹಿತರೆ.
ಹಾಗೆ ಅವರು ಹೊರಟರು. ಆಮೇಲೆ ಅದಕ್ಕೆ ನಾನು ಇಲ್ಲಿವರೆಗೂ ಬಂದಿದ್ದೀರಾ, ಊಟ ಮಾಡ್ಕೊಂಡು ಹೋಗ್ರಿ ಅಂದೆ.
ವೈಷ್ಣವಿ, ವೈಷ್ಣವಿ, ಕಳ್ಳಿ ಕಳ್ಳಿ ಹಪ್ಳ ತಿಂತೀಯಾ?
ಅವರು ಕೂಡ ಅದಕ್ಕೆ ಸ್ಪಂದಿಸಿದ್ರು. ಎಲ್ಲರೂ ಜೊತೆಗೆ ಕುತ್ಕೊಂಡು ಊಟ ಮಾಡಿದ್ವಿ. ಮಗುನೂ ಕೂಡ ಚೆನ್ನಾಗಿ ಹಪ್ಪಳ ತಿಂತ ತಿಂತ ನಮ್ಮ ಜೊತೆ ಕಾಲ ಕಳೀತು.
ಹಪ್ಳ ತಿಂತಿರೋದು ನೀವು.
ಅವಳಿಗೆ ತುಂಬ ಹಪ್ಪಳ ಇಷ್ಟ ಆಗಿತ್ತು. ಅವಳು ಸಣ್ಣವಳಲ್ಲ ಇನ್ನೂ, ಏನು ಸೆರೆಲೆಕ್ಕೆಲ್ಲ ತಿಂತಾಳಂತೆ.
ವೈಷ್ಣವಿ,
ಹಾಗಾಗಿ ಹಪ್ಪಳ ಮಾತ್ರ ತುಂಬ ಇಷ್ಟ ಆಯಿತು. ಹಪ್ಪಳ ತಿಂದು ನಮ್ಮ ಜೊತೆ ತುಂಬ ಹಚ್ಕೊಂಡ್ಬಿಟ್ಟಿದ್ಲು ಮಗು ಅಂತೂ.
ವೈಷ್ಣವಿ, ಆರು ನೀನು ಆರು.
ತುಂಬ ಅಂದರೆ ನಮ್ಮ ಜೊತೆಗೆ ಎಷ್ಟು ನಗ್ನಾಗ್ತಾ ಆರಾಮಾಗಿ ಆಟ ಆಡಿದ್ಲು.
ಐ
ನನಗೂ ಇವತ್ತು ಏನೋ ಒಂಥರ ಎಲ್ಲಿಗೋ ಹೋಗಿ ಬಂದಷ್ಟು ಖುಷಿ ಆಗ್ಬಿಡ್ತು.
ಐ ಕಳ್ಳಿ,
ಎಲ್ಲರೂ ಜೊತೆಗೆ ಕುತ್ಕೊಂಡು ಆರಾಮಾಗಿ ಊಟ ಮಾಡಿದ್ವಿ. ಆಮೇಲೆ ಸ್ವಲ್ಪ ಮಾತುಕತೆನೂ ಮಾಡಿದ್ವಿ.
ನೀನು ಏನೋ ಒಟ್ಟು ಬಾಬಾನ ಇಚ್ಛೆ ಇಲ್ಲದೆ ಏನು ನಡೆಯಲ್ಲ ರೀ.
ಆಮೇಲೆ ಅರಿಶಿನ ಕುಂಕುಮ ಉಡಿಯನ್ನು ಕೊಟ್ಟೆ. ನಮ್ಮ ಮನೆಗೆ ಇವತ್ತು ಅವಳು ಒಂದು ಲಕ್ಷ್ಮಿ ಥರ ಬಂದಿದ್ದಾಳೆ ಅಂತಲೇ ಅಂದ್ಕೊಳ್ಬೋದು. ಒಂದು ಸಣ್ಣ ಲಕ್ಷ್ಮಿ, ಒಬ್ಬಳು ದೊಡ್ಡ ಲಕ್ಷ್ಮಿ ಅಂತಲೇ ಅಂದ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ನಾವೇನು ಯಾರಿಗೂ ಆಹ್ವಾನ ಕೊಟ್ಟಿರಲಿಲ್ಲ, ದಿಢೀರನೆ ಬಂದವರು ಮಹಾಲಕ್ಷ್ಮಿ ಸ್ವರೂಪನೇ ಅವರು ಅಂತಲೇ ಅನ್ಕೋಬೇಕಲ್ವಾ. ಹಾಗಾಗಿ ಅವರಿಗೆ ಅರಿಶಿನ ಕುಂಕುಮ ಹಚ್ಚಿದೆ. ಆ ಪಾಪಗೂ ಅರಿಶಿನ ಕುಂಕುಮ ಹಚ್ಚಿದೆ. ಅದು ತುಂಬ ಕ್ಯೂಟಾಗಿತ್ತು. ಹೂ ಕೊಟ್ಟೆ, ಹೂ ಇಸ್ಕೊಳ್ತು ಕೈಯಲ್ಲಿ ನನ್ನ ಕೈಯಿಂದ. ಹಾಗೆ ಆಮೇಲೆ ಉಡಿಯೆಲ್ಲ ಕೊಟ್ಟೆ. ಆಮೇಲೆ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಅದು ಇದು. ಹಾಗೆ ಏನು ಚಿಂತೆ ಮಾಡಬೇಡ, ಬಾಬಾ ಇರ್ತಾರೆ ನಿನ್ನ ಜೊತೆಗೆ ಸದಾ, ಒಳ್ಳೆ ಯಾವುದೇ ರೀತಿ ಖಿನ್ನತೆಗೆ ಮುಳುಗಬೇಡ, ಎಲ್ಲ ಒಳ್ಳೇದಾಗತ್ತೆ, ಎಲ್ಲದೂ ಒಳ್ಳೇದೇ ಸಿಕ್ಕಿದೆ ಅಂದಮೇಲೆ ಯಾಕೆ ಚಿಂತೆ ಮಾಡ್ತೀಯಾ? ಅತ್ತೆ ಗಂಡ ಎಲ್ಲರೂ ಚೆನ್ನಾಗಿ ಸಿಕ್ಕಿದ್ದಾರೆ, ಒಳ್ಳೆ ಕುಟುಂಬ ಸಿಕ್ಕಿದೆ, ಹಾಗಾಗಿ ನೀನೇನು ಚಿಂತೆ ಮಾಡಿ ನಿನ್ನ ಕುಟುಂಬವನ್ನು ಹಾಳು ಮಾಡ್ಕೊಬೇಡ, ಚಿಂತೆ ಮಾಡ್ಕೊಂಡು ಸಕಾರಾತ್ಮಕವಾಗಿ ಚಿಂತಿಸು, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿದೆ. ಅವರು ಕೂಡ ಹೊರಟರು. ನಾಲ್ಕು ಗಂಟೆಗೆ ಮನೆಯಿಂದ ಹೊರಟರು ಇವತ್ತು. ಹಾಗಾಗಿ ಬೆಳಗ್ಗೆ ವೀಡಿಯೋನೂ ಹಾಕೋಕ್ಕಾಗಲಿಲ್ಲ ನನಗೆ. ಬೆಳಗ್ಗೆ ನಾನು ಒಂದು ಹನ್ನೊಂದುವರೆಗೆ ವೀಡಿಯೋ ಹಾಕೋಣ ಅಂತ ಎಲ್ಲ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಇನ್ನೇನು ಪಾತ್ರೆ ತೊಳೆದು ಒಳಗೆ ಬರೋದ್ರೊಳಗೆ ಇವ್ರು ಬಂದುಬಿಟ್ರಾ. ಹಾಗಾಗಿ ಮಧ್ಯಾಹ್ನ ವೀಡಿಯೋ ಹಾಕೋಕ್ಕಾಗಲೇ ಇಲ್ಲ. ಇವ್ರ ಜೊತೆಗೆ ನಾಲ್ಕು ಗಂಟೆ ತನಕ ಸಮಯ ಕಳೆದ್ಬಿಟ್ಟೆ. ಹಾಗಾಗಿ ಅದನ್ನೇ ಇವತ್ತು ಹಾಕೋಣ ಅಂತ ಅನಿಸ್ತು, ಅದನ್ನೇ ಹಾಕಿದೆ. ಯಾಕಂದರೆ ಬಾಬಾರವರ ಇಚ್ಛೆ ಅದೇ ಆಗಿತ್ತೇನೋ ಅಂತ ಅಂದ್ಕೊಂಡೆ. ಹಾಗೆ ಅವರ ಆಮೇಲೆ ಎಲ್ಲ ಹೊರಟರು. ತುಂಬ ಅಂದರೆ ಇವತ್ತು ನನಗೆ ಜೀವನದಲ್ಲಿ ತುಂಬ ಅಂದರೆ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಜೀವನದಲ್ಲಿ ಯಾರೂ ಭರವಸೆ ಕಳ್ಕೊಂಡ್ಬೇಡ್ರಿ. ಬಾಬಾರವರ ಅನುಗ್ರಹ ಆಶೀರ್ವಾದ ಎಲ್ಲರ ಜೊತೆಗೂ ಇದ್ದೇ ಇರುತ್ತೆ. ಕಾಲಕ್ಕೆ ಸರಿಯಾಗಿ ಬಾಬಾ ಏನನ್ನ ಮಾಡಬೇಕು ಅದನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಚಿಂತೆ ಮಾಡಬೇಡ್ರಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.